ಎಲ್ಲ ಸ್ನೇಹಿತರಿಗೂ ಸ್ವಾಗತ, ನಮಸ್ಕಾರ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಆಯುಸ್ಸು, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾ ಆಶಿಸ್ತೀನಿ. ನಾನೀಗ ಬಂದಿದ್ದೀನಿ ಒಂದು ತೋಟಕ್ಕೆ. ಇಲ್ಲಿ ಆಲ್ಮೋಸ್ಟ್ 150 ಎಕರೆ ಜಮೀನು ಒಂದೇ ಪ್ಲಾಟ್ ಇದೆ. ಎಷ್ಟು ಸೀಬೆ ಮರ, ಎಷ್ಟು ಇದಿದೆ ಅಂದ್ರೆ ತೋರಿಸ್ತೀನಿ ಒನ್ ಬೈ ಒನ್. ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ವೀಕೆಂಡ್ಸ್ ಬಂದು ಇಲ್ಲಿ ಆರಾಮಾಗಿ ಮೈಂಡ್ ಫ್ರೆಶ್ನೆಸ್ ಮಾಡ್ಕೋಬೇಕು ಅಂದ್ರೆ ಆ ರೀತಿ ಇದೆ. A to Z ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಪ್ರತಿ ಹಣ್ಣನ್ನು ಇಲ್ಲಿ ಬೆಳೆದಿದ್ದಾರೆ, ಸಖತ್ತಾಗಿ ಬೆಳೆದಿದ್ದಾರೆ. ಈಗ ನಾವು ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇಲ್ಲಿ 4ರಿಂದ 5 ಫಾರ್ಮ್ ಹೌಸ್ಗಳಿದ್ದಾವೆ. ಎಲ್ಲರಿಗೂ ಅಂದರೆ ಅಲ್ಲಿ ಬರುವಂಥ ಕೆಲಸದ ಆಳುಗಳಿಗೆ ಅಂತಲೇ ಮನೆ ಮಾಡಿ ಕೊಟ್ಟಿದ್ದಾರೆ. 4 ಸಂಸಾರ ಕೂಡ ಇರಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರೋದು ಇದು ಸೀಬೆ ಗಿಡ. ಈಗ ರೀಸೆಂಟ್ಲಿ ಹಾಕಿರುವಂಥ ಸೀಬೆ ಗಿಡ, ಕಸಿ ಮಾಡಿ ಹಾಕಿರುವಂಥದ್ದು. ನಿಮಗೆ ನಿಜವಾಗ್ಲೂ ವೀಕೆಂಡ್ಸ್ಗೆ, ಮೈಂಡ್ ಫ್ರೆಶ್ನೆಸ್ಗೆ ಎಲ್ಲಾದರೂ ಈ ರೀತಿ ಜಾಗ ಬೇಕು ಅಥವಾ ಜಮೀನು ತೊಗೊಂಡು ಫಾರ್ಮ್ ಹೌಸ್ ಮಾಡಬೇಕು ಅಥವಾ ವ್ಯವಸಾಯ ಮಾಡಬೇಕು ಅಂದರೆ ಇದು ಹೇಳಿ ಮಾಡಿಸಿದಂತಹ ಜಾಗ. ಎಷ್ಟು ಸಿಸ್ಟಮ್ಯಾಟಿಕ್ ಆಗಿದೆ ಅಂದರೆ ಸ್ನೇಹಿತರೆ, ಒಂದೇ ಒಂದು ವಾಲ್ ತಿರುಗಿಸಿದ್ರೆ ಸಾಕು, 10 ಎಕರೆ ಜಮೀನಿಗೂ ಕೂಡ ಅಟ್ ಎ ಟೈಮ್ ಒಂದೇ ಸತಿ ಡ್ರಿಪ್ ಇರಿಗೇಷನಲ್ಲಿ ನೀರು ಸರಬರಾಜಾಗುತ್ತೆ. ನೀವೇನು ನೋಡ್ತಿದ್ದೀರಾ, ಇದೆಲ್ಲ 1 ವರ್ಷ 4 ತಿಂಗಳು ಸೀಬೆ, ಅಂದರೆ ನಿಯರ್ಲಿ 1.5 ವರ್ಷ ಅಂತ ಅಂದ್ಕೊಳ್ಳಿ. ಈ ಸೀಬೆ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಇಷ್ಟಿಷ್ಟು ದಪ್ಪ ಬಿಡ್ತಿದೆ. ನೋಡ್ತಿದ್ದೀರಾ ಅಲ್ವಾ? ನಾನು, ದೀಕ್ಷಾ ಎಲ್ಲರೂ ಕೂಡ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ನೋಡಲಿಕ್ಕೂ ಕೂಡ. ಇದೆಲ್ಲ ಬಂದು ತೈವಾನ್ ಸೀಬೆ.
1 ವರ್ಷ 1 ತಿಂಗಳಾಗದು.
ಸರ್, ಏನ್ ಗಿಡ ಇದು?
ಸೀಬೆ ಗಿಡ, Taiwan pink.
Taiwan pink.
ಎಷ್ಟಪ್ಪ ಬಿಡ್ತಾವಪ್ಪ ಕಾಯಿ? ದೀಕ್ಷೆ ಕೇಳಿ ಹೇಳ್ತಾರೆ.
ಎಷ್ಟು ಬಿಡ್ತಾವ? ಹೆಂಗಿದೆ ತೋಟ? ಕರೆಕ್ಟಾಗಿ 3 ಗಂಟೆ ಬೇಕಂತ.
ಮಾಡಿ ಮಾಡಿ ಮಾಡಿ.
ಅಮ್ಮ, ಇಲ್ಲಿ ನೀವೆಲ್ಲ? ಆಯ್ತು.
ಇಲ್ಲದಂತಾನೆ ಚೆನ್ನಾಗಿ.
ಏನ್ ನನ್ಗೇನು ಬರಲ್ಲ ಅನ್ಕೊಂಡ್ಬಿಟ್ಟಿದ್ರಾ? ನಾನು ಫ್ಯೂಚರ್ ಅಲ್ಲಿ ವ್ಯವಸಾಯ ಮಾಡ್ತೀನಿ.
ಫ್ಯೂಚರ್ ಅಲ್ಲಿ
ಫ್ಯೂಚರ್ ಆಗ್ಲೇ ಮುಂದೆ ಬಂದ್ಬಿಟ್ಟೈತೆ.
ಇನ್ನೇನ್ ಇನ್ನೊಂದ್ 10 ವರ್ಷ ಹೋದ್ರೆ
ಇದೇ ಕೆಲ್ಸಕ್ಕೆ ಹಾಕ್ತಾರೆ ನಿನ್ ಮಕ್ಳು.
ಹಾಕ್ತೀವಿ.
ಹಿಂಗೆ ಅಲ್ವೇನಮ್ಮ? ನೋಡಿದ್ರ?
ನಾನ್ ಕುಯ್ತೀನಿ ನೋಡಿ.
ಏಯ್, ಕೈ ಹುಷಾರು ದೀಕ್ಷಾ.
ನೋಡ್ತಿದ್ದೀರಾ ಅಲ್ವಾ, ಸುನೀಮಾ ಎಲ್ಲಿದ್ರು ಕಾಲು ಎಳೆಯೋದ್ರಲ್ಲಿ ಎತ್ತಿದ ಕೈ, ಅದು ಅವ್ರ ಜನ್ಮಸಿದ್ಧ ಹಕ್ಕಂತೆ ಯಾವಾಗಲೂ ರೇಗಿಸ್ತಿರ್ತಾರೆ ನನ್ನ. ಇದೆಲ್ಲ ಬಂದು ದಾಳಿಂಬೆ.
ಕಿತ್ಕೊಳ್ಳಿ ಮೇಡಮ್.
ಎಲ್ಲಪ್ಪ ಕಿತ್ಕೊಡ್ತಾ. ಹಾ, ಕೇಳಪ್ಪ ಹಂಗೆ. ಹಾ ಸರಿ ಹೇಳಪ್ಪ. ಹಾ ಸರಿ ಬರ್ಪ.
ತೋರ್ಸು ತೋರ್ಸು ತೋರ್ಸು,
ನನಗೊಂದು ಪಾಪ.
ಕೇಳೋಣ. ಅಯ್ಯೋ
ತೊಡಪ್ಪ ನೀನು ಇಬ್ರು ಸಾಕು.
ಗಾನ ದೀಕ್ಷಾ ತೋರ್ಸ್ರಿ ಇಬ್ರನ್ನ, ಹತ್ರ ತೋರ್ಸ್ರಿ, ಹತ್ರ ಬನ್ನಿ.
Which is big?
ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ರೀತಿ ಪರಿಸರ ನೋಡ್ಲಿಕ್ಕೆ. ಒಂದೊಂದು ಸೀಬೆ ಸ್ನೇಹಿತರೆ ಏನಿಲ್ಲ ಅಂದರೂ ಒಂದು 600 ಗ್ರಾಮಿಂದ 3/4 kgವರೆಗೂ ಬರುತ್ತಂತೆ. ಸೊ ಇದೆಲ್ಲ ತುಂಬ ಎಳೆ ಸೀಬೆ. ಆ ನಂತರ ಇನ್ನೊಂದು ಇಲ್ಲಿ ವ್ಯವಸ್ಥಿತವಾದಂತಹ ಕೆಲಸ ಏನಪ್ಪ ಅಂದರೆ, ಒಂದು ದೊಡ್ಡ ಲಾರಿನೇ 150 ಎಕರೆ ಜಮೀನಿಗೂ ಪೂರ ಓಡಾಡಬೇಕು, ಆ ರೀತಿ ಆ ರೇಂಜಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಒಂದೆಲಗ ಯಾವುದು ಮೇಡಮ್ ಯಾವುದು ಮೇಡಮ್ ಅಂತ ಇದೆ ಒಂದೆಲಗ. ನೀವೇನ್ ನೋಡ್ತಿದ್ದೀರಾ ಸ್ನೇಹಿತರೆ, ಇದು ಹತ್ತಿ ಹಣ್ಣು, ತುಂಬಾ ರುಚಿಯಾಗಿರುತ್ತೆ. ಈ ಫಿಗ್ ಬರುತ್ತೆ ನೋಡಿ, ಅಂಜೂರ ಅಂತ ಹೇಳ್ತೀವಲ್ಲ, ಅದರಲ್ಲಿ ನಾಟಿ ಇದು.
Please ಪಾಪ, ಜಾಗ ಬಿಡಿ.
ಅಯ್ಯೋ,
ಸಿಟಿಲಿ ಇದ್ದು ಇದ್ದು ಬಿಸಿಲಿಗೆ ಮೈಯೇ ಒಡ್ಡಿರ್ಲಿಲ್ಲ ನೋಡಿ, ಇವಾಗ ಬಿಸಿಲಿಗೆ ಬಂದಿರೋದಕ್ಕೆ ಎಲ್ಲಾರ್ಗು ಕೈ ಕಾಲು ಎಲ್ಲ ಟ್ಯಾನ್ ಆಗ್ತಾ ಇದೆ. ದೀಕ್ಷಾ ಮುಖ ತೋರ್ಸು ಚಿನ್ನ, ಗಾನ ನಿನ್ ಮುಖ ತೋರ್ಸು, ಎಲ್ಲಾರ್ ಮುಖ ಟ್ಯಾನ್ ಆಗಿದೆ. ಹೇಳಿ ಅಂಕಲ್ ಏನೇನು ಇನ್ನೊಂದ್ಸತಿ.
ಇದು ಇಲ್ಲದೆ ನೋಡಿ ಅಣ್ಣ, ಇದು 20 20 0, ಇದು
NPK.
20 20 0.
20 ಯೂರಿಯಾ, 20 DAP. ಈ ಪೊಟ್ಯಾಸ್ 0. ಪೊಟ್ಯಾಸ್ ಕೊಟ್ರೆ ಏನಾಯ್ತು, ಪೀಚ್ ಜಾಸ್ತಿ ಬಂದ್ಬಿಡುತ್ತೆ. ಪೊಟ್ಯಾಸ್ನ ಅದು ಮೆಗ್ನೀಸಿಯಂ.
ಇನ್ನೊಂದು 13. ಅದು ಡೀಟೇಲ್ಸ್ ಹೇಳಕ್ಕಲ್ಲ ಬನ್ನಿ.
ಇದು.
ನಾನು ಅವ್ರನ್ನ ಡೀಟೇಲ್ ಕೇಳ್ಕೊಳ್ತಾ ಇದ್ದೆ. ನಮ್ಮ ಡ್ಯಾಡಿ ನೀನೇನೀಗ ಜಮೀನು ತೊಗೊಂಡು ಇಲ್ಲೇ ವ್ಯವಸಾಯ ಮಾಡ್ತೀಯ ಮಗಳೇ ಅಂತ ರೇಗಿಸ್ತಾ ಇದ್ರು. ಆನಂತರ ನೀವು ನೋಡ್ತಿದ್ದೀರ ಅಲ್ವಾ, ಸಚ್ಚು ಅಂತೂ ನಡಿಯೋಕ್ಕಾಗದೆ ಪಾಪ ಸುನೀಮಾ ಎತ್ಕೊಂಡು ಬಂದರು. ಕೊನೆಗೆ ದೀಕ್ಷಿತ ನನ್ನ ಕೈಲಾಗಲ್ಲ ಅಂತ ಅವಳು ಅಳ್ಲಿಕ್ಕೆ ಶುರು ಮಾಡಿದ್ಲು. ಪಾಪ ಎಲ್ಲರನ್ನೂ ಕರ್ಕೊಂಡು ಬಂದರು. ನೋಡಿ ಸ್ನೇಹಿತರೆ, ಎಲ್ಲ ಟ್ಯಾಕ್ಟ್ರ್ ಮೇಲೆ ಕುತ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ಕೂತ್ಕೊಂಡ್ರು. ಈ ಟ್ಯಾಕ್ಟ್ರು ಸೀಬೆ ಮರಕ್ಕೆ ಹತ್ರನೇ ಹೋಗಿ ಸೀಬೆಕಾಯಿ ಕಿತ್ತು ಇದು ತುಂಬ್ಕೊಳ್ಳಿಕ್ಕೆ ಅಂತಲೇ ಇರುವಂಥದ್ದು. ಡೈಲಿ 1.5 ಟನ್ ಸಿಗುತ್ತೆ. ಗಿಡ ಚಿಕ್ಕದಾದರೂ ಕೂಡ ಈಗ 1.5 ಟನ್ ಸಿಗ್ತಾ ಇದೆ. ಗೆಸ್ ಮಾಡಿ ಏನಿದು ಅಂತ.
ಚಿನ್ನ, ನೀನ್ ಅಮ್ಮನ ಹತ್ರ ಯಾಕೆ ಇಲ್ಲ ಒಂದ್ ಹತ್ರ ಪಾಪ ಹಿಂಸೆ ಕೊಡ್ತಾನೆ ಮತ್ತೆ ನೀವು.
ತೊಂಡೆಕಾಯಿ.
ನೀವು ಇದೇನೋ ಒಂದು 300-400 ರೂಪಾಯಿ ಇರ್ಬೇಕಂದು.
ಮೆಣಸಿನ್ಕಾಯಿ ಎಲ್ಲ ಅದು ತೊಂಡೆಕಾಯಿ.
ಸಚ್ಚಿಗಂತೂ ಕನ್ಫ್ಯೂಷನ್ ಆಗೋಯ್ತು, ಮೆಣಸಿನ್ಕಾಯಿ ಯಾವುದು ತೊಂಡೆಕಾಯಿ ಯಾವುದು ಅಂತ. ಸೊ ಇದೆಲ್ಲ ಫುಲ್ ತೊಂಡೆಕಾಯಿ ಬೆಳೆದಿದ್ದಾರೆ. ಇದೆಲ್ಲ ತಮಿಳ್ನಾಡು ಮತ್ತು ಆಂಧ್ರಾಗೆ ಹೋಗುತ್ತಂತೆ. ಸ್ನೇಹಿತರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಹೆಂಗಾಗಿದೆ ಅಂದರೆ ಯಪ್ಪಾ ದೇವ್ರೆ, ಫುಲ್ಲು ಬಿಸಿಲು. ನೋಡಿ ಅಲ್ಲಿ ಸುನೀಮ ಸೀಬೆಕಾಯಿ ಎಷ್ಟು ದಪ್ಪ ಇದೆ ನೋಡಿ ಸೀಬೆಕಾಯಿ. ಅದು ಏನು ಒಂದು ಬ್ಯಾಗ್ ತುಂಬ್ತಾ ಇರೋದು.
ಅಷ್ಟೇ ಅಲ್ಲ, ನಾನು ಹುಡುಕಿರೋದೊಂದಿದೆ, ಇದು ತೋರಿಸ್ತೀನಿ ನಾನು.
ಫುಲ್ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ.
ಅಯ್ಯೋ,
ಸೀಬೆಕಾಯಿ ಆಲ್ಮೋಸ್ಟ್ ಒಂದು 3 ಡೇಸ್ ಏನೋ ಬಿಟ್ರೆ ಫುಲ್ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು.
ಫ್ರೆಂಡ್ಸ್ ಇಲ್ಲಿ ನೋಡಿ, ಇಲ್ಲಿ
ಅದು ಒಂದ್ ಕೆಲಸ ಮಾಡ್ತೀವಿ, ಅದ ಕಿತ್ಬಿಡೋಣ.
ಅದಾ?
ಮೋಸ್ಟ್ಲಿ ಅದು ಡುಬ್ ಡುಬ್ ಅಂತ.
ಆನಂತರ ನಮ್ಮ ಹತ್ರದ ಸಂಬಂಧಿಕರಾಗಿರೋದ್ರಿಂದ ನಮಗೆಲ್ಲ ಅಡುಗೆ ಕೂಡ ವ್ಯವಸ್ಥೆ ಮಾಡಿದರು. ಅಲ್ಲಿಂದ ನೆಕ್ಸ್ಟ್ ಬಂದು ಸೋಮನಾಥ್ಪುರ ದೇವಸ್ಥಾನ ನೋಡೋಣ ಅಂತ ಹೋದ್ವಿ. ಸೊ ಅಲ್ಲೂ ಕೂಡ ಚೆನ್ನಾಗಿತ್ತು, ಒಂಥರ ಮೈಂಡ್ ರಿಲ್ಯಾಕ್ಸೇಷನ್ ಆಯಿತು. ಬಟ್ ಏನಪ್ಪ ಅಂದರೆ ತೋಟ ಎಲ್ಲ ಸುತ್ತಿ ಸಾಕಾಗಿರೋದ್ರಿಂದ ಬಂದರೆ ಇಲ್ಲಿ ಆ ಹುಲ್ಲು ಪಸರೆ ಮೇಲೆ ಮಲ್ಕೊಳ್ಳೋಣ ಅನ್ನೋಷ್ಟು ಅಷ್ಟು ರೇಂಜ್ಗೆ ನಮಗೆಲ್ಲ ಸುಸ್ತಾಗಿತ್ತು. ನೋಡಿ, ಇದೇ ಸೋಮನಾಥ್ಪುರ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಒಂದೊಂದು ಶಿಲೆಗಳು, ಒಂದೊಂದು ಗರುಡು ಗಂಬಗಳು, ಒಂದೊಂದು ಕಂಬಗಳು ಒಂದೊಂದು ಕತೆಗಳನ್ನ ಹೇಳ್ತವೆ. ಈ ಸೋಮನಾಥಪುರ ದೇವಸ್ಥಾನ ಬಂದು ಇದು ಚೋಳರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ ಅಂತಲೇ ಹೇಳಲಾಗ್ತದೆ. ಮತ್ತು ಸ್ನೇಹಿತರೆ, ಸಾವಿರಾರು ವರ್ಷಗಳಾಗಿದೆ, ಆದರೆ ಅದರ ಮೆರುಗನ್ನು ಇದುವರೆಗಾಗಿ ಆ ಸೋಮನಾಥಪುರ ದೇವಸ್ಥಾನ ಹಾಗೆ ಕಾಪಾಡ್ಕೊಂಡು ಬಂದಿದೆ. ಯಾವುದೇ ರೀತಿಯಲ್ಲೂ ಕೂಡ ಒಂದು ಚೂರು ಏನು ಕುಂದು ಕೊರತೆಗಳಿಲ್ಲದ ಹಾಗೆ ಚೆನ್ನಾಗಿದೆ. ನೀವೇನು ನೋಡ್ತಿದ್ದೀರಾ, ಇದು ಒಳಗಡೆ ಇರುವಂತಹ ಒಂದು ನೋಟ. ನಾವು ಯೂಶ್ವಲಿ ಮನೆ ಕಟ್ಟಿದ್ರೆ 5-6 ವರ್ಷಕ್ಕೆ ಒಂದ್ಸತಿ ಪೇಂಟ್ ಬೆಳಿಬೇಕು. ನೋಡಿ, ಸಾವಿರಾರು ವರ್ಷ ಆಗಿದೆ, ಇದಕ್ಕೆಲ್ಲ ಪೇಂಟ್ ಯಾರೀ ಹೊಡಿತಾರೆ ಹೇಳಿ ಅಲ್ವಾ? ದೇವಸ್ಥಾನದ ಈ ಕೆತ್ತನೆಗಳನ್ನೆಲ್ಲ ನೋಡ್ತಿದ್ರೆ ತುಂಬಾ ಅದ್ಭುತ ಅನ್ನಿಸ್ತು. ಒಂದಕ್ಕಿನ್ನ ಒಂದು ಶಿಲೆಗಳು ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಕತೆಗಳು ಹೇಳ್ತವೆ. ಹೊರಭಾಗದಲ್ಲಿ ನೀವೇನು ನೋಡ್ತಿದ್ದೀರಾ, ಇಲ್ಲಿ ಒಂದು ಗೊಂಬೆಗಳನ್ನ ಕೆತ್ತನೆ ಮಾಡಿದ್ದಾರೆ. ಏನಪ್ಪ ಈ ಗೊಂಬೆಗಳು, ಏನು ದೇವ್ರ ಶಿಲ್ಪಿಗಳು ಇಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ಗೊಂಬೆನೂ ಅದರದೇ ಆದಂತಹ ಒಂದು ಕತೆಗಳನ್ನ ಒಳಗೊಂಡಿದೆ. ನಿಜವಾಗ್ಲೂ ಸ್ನೇಹಿತರೆ, ಈ ಕೆತ್ತನೆಗಳ ಬಗ್ಗೆ ನಿಜವಾಗ್ಲೂ ಆ ಶಿಲ್ಪಿಗಳಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಂ. ಯಾಕಪ್ಪ ಅಂದರೆ ನೋಡಿ, ಒಂದೊಂದು ಕಲ್ಲುಗಳಿದೆಯಲ್ಲ, ಅದರಲ್ಲಿ ಒಂದೇ ಒಂದು ವಿಗ್ರಹ ಅಂಕು ಡೊಂಕು ಅಥವಾ ಬಿಂಕ ಆಯಿತು ಅಂದರೆ ಆ ಇಡೀ ಕಲ್ಲೇ ವೇಸ್ಟು. ಅರ್ಥ ಆಯ್ತಲ್ಲ? ಇನ್ನು ಎಷ್ಟರ ಮಟ್ಟಕ್ಕೆ ಅವರು ಹೇಳ್ತಾರಲ್ಲ, ತುಂಬ ಎಷ್ಟರ ಮಟ್ಟಿಗೆ ಅವರು ಎಕ್ಸ್ಪರ್ಟ್ ಆಗಿರಬಹುದು ಈ ಕೆತ್ತನೆ ಮಾಡಲಿಕ್ಕೆ. ಇನ್ನೊಂದು ಹೇಳಲೇಬೇಕು ಸ್ನೇಹಿತರೆ, ಕಟ್ಟೋನ್ಗೇನೋ ಕಾಸು ಕೊಟ್ಬಿಡ್ತೀವಿ, ಬಟ್ ಆದರೆ ಆ ಶಿಲ್ಪಿಯ ಕಲ್ಪನೆಗಳಿದಾವಲ್ಲ, ಅದಕ್ಕೆ ಯಾವತ್ತೂ ನಾವು ಕಾಸು ಕೊಟ್ಟು ಕೊಂಡ್ಕೊಳ್ಳಿಕ್ಕಾಗಲ್ಲ ಅನ್ನೋದೇ ನನ್ನ ಅಭಿಪ್ರಾಯ. ರಾಜರುಗಳು ಯೂಶಲಿ ಅವರ ಅರಮನೆನ ಕೆತ್ತನೆ ಮಾಡಿಸ್ಕೊಳ್ತಿರ್ಲಿಲ್ವಂತೆ, ದೇವಸ್ಥಾನಗಳನ್ನ ಕೆತ್ತನೆ ಮಾಡಿಸ್ತಿದ್ರಂತೆ. ಯಾಕಪ್ಪ ಅಂದರೆ ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ, ರಾಜ ಆ ಜನಗಳ ಬಗ್ಗೆ, ಪ್ರಜೆಗಳ ಬಗ್ಗೆ ಎಂಥ ಒಲವನ್ನು ಹೊಂದಿದ್ದ, ಎಂಥ ಆಸಕ್ತಿ ಇತ್ತು ಆ ಜನಗಳ ಮೇಲೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಈಗಲೂ ಇದ್ದಾರೆ ಈಗಿನ ಕಾಲದಲ್ಲಿ ರಾಜಕಾರಣಿಗಳು, ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ತಮ್ಮ ಗಂಟುಗಳನ್ನ ಮಾಡ್ಕೊಳ್ಳಿಕ್ಕೆ, ಅವರು ಅವ್ರ ಮಕ್ಕಳು, ಮರಿ ಮಕ್ಕಳು, ಮೊಮ್ಮಕ್ಕಳು, ಅವ್ರ ವಂಶ ಇಡೀ ಬೆಳೆಸಲಿಕ್ಕೆ ಗಂಟು ಮಾಡ್ಕೊಳ್ಳೋದನ್ನೇ ನೋಡ್ತಾರೆ. ಬಟ್ ಜನಗಳಿಗೋಸ್ಕರ ಏನು ಮಾಡೋದು ತುಂಬಾ ಕಡಿಮೆ. ಇಲ್ಲಿ ಬಂದಿರೋ ಮಕ್ಕಳನ್ನ ನೋಡಬೇಕಿತ್ತು ನೀವು, ಎಂಥ ಜೋಶು, ಎಂಥ ಆಸಕ್ತಿ.
ಎಂಥ ಏನು ಹೇಳ್ತಾರೆ ಹುಮ್ಮಸ್ಸು ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿತ್ತು. ಹೇಳ್ತಿದ್ರು, ಸ್ಲೋಗನ್ನೆಲ್ಲ ಹೇಳ್ತಿದ್ರು, ಅಷ್ಟು ಚೆನ್ನಾಗಿ ಹೇಳ್ತಿದ್ರು. ನೋಡಿ, ಕೇಶವ ದೇವಾಲಯ, ಇದರಲ್ಲಿ ಯಾರ್ಯಾರು ಕನ್ಸ್ಟ್ರಕ್ಷನ್ ಮಾಡಿದರು, ಹೊಯ್ಸಳರು ಮತ್ತು ಚೋಳರು, ಏನೇನು ಫುಲ್ ಡೀಟೇಲ್ ಅದರಲ್ಲಿ ಬರೆದಿದೆ. ನೋಡ್ತಾ ಇರ್ಬೋದು. ದೀಕ್ಷಿತಾ ಕುತ್ಕೊಂಡು ಎಂಜಾಯ್ ಮಾಡ್ತಿದ್ಲು. ನಾನು ಹಾಗೂ ಗದರುತ್ತಾ ಇದ್ದೆ, ಹತ್ತಬಾರ್ದು, ಇಳಿ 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 ಅಂಥೇಳಿ. ನೀವು ಇದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ ಇಲ್ಲಿ ನಾನು ಪಿಕ್ ಹಾಕಿದ್ದೀನಿ, ನೀವು ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಕೂಡ ನೀವು ಓದ್ಕೋಬೋದು. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದರೆ. ತುಂಬ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ಗೆ ಎಲ್ಲಾದರೂ ಹೋಗಬೇಕು ಅಂದರೆ ಆರ್ಗನೈಸ್ ಮಾಡ್ಕೋಬಹುದು ಈ ರೀತಿ. ಎಲ್ಲ ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲೇ ಹುಲ್ಲು ಪಸ್ರ ಮೇಲೆ ಹಾಗೇ ಮಲಗಿದ್ವಿ. ಎಂಥ ಆನಂದ ಅಂತಿರ್ರಿ, ರೈತ ಕಷ್ಟಪಟ್ಟು ದುಡಿದು ಬಂದು ಈ ತೆಂಗಿನ ಮರನೋ ಮಾವಿನ ಮರದ ಕೆಳಗಡೆ ನಾವು ಮಲಗಿದ್ರೆ ಹೆಂಗೆ ನಿದ್ದೆ ಬರುತ್ತೆ, ಆ ರೇಂಜಲ್ಲಿ ನಿದ್ರೆ ಬರ್ತಿತ್ತು ನಮಗೆಲ್ಲ ನಿಜವಾಗ್ಲೂ. ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ತಿದ್ರು, ದೀಕ್ಷಿತ ಅಣ್ಣನ ಮಕ್ಕಳು ಎಲ್ಲನೂ ಕೂಡ. ಆ ನಂತರ ದೇವಸ್ಥಾನದ ಆಪೋಸಿಟ್ಟೇ ಇಲ್ಲೊಂದು ಅಂಗಡಿ ಇತ್ತು. ಈ ಅಂಗಡಿ ನಂಗೆ ತುಂಬಾ ಇಷ್ಟ ಆಯಿತು, ರೀಸನೇಬಲ್ ಕೂಡ. ಬಟ್ ಏನು ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ನೋಡ್ತೀವೋ ಆ ರೇಟಲ್ಲೇ ಕೂಡ ಇಲ್ಲೂ ಕೂಡ ವ್ಯಾಪಾರ ಮಾಡ್ತಿದ್ರು. ಬಟ್ ಕಲೆಕ್ಷನ್ಸ್ ಇದೆಯಲ್ಲ ರೀ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇದು 850 ರೂಪಾಯಿ ಅಂತೆ. ತುಂಬ ಅಂದರೆ ತುಂಬಾ ಕ್ವಾಲಿಟಿ ಮೇಂಟೈನ್ ಮಾಡಿದರು, ಅಷ್ಟು ಚೆನ್ನಾಗಿತ್ತು. ನಮ್ಮ ಅತ್ತಿಗೆ ಒಂದು 3 ಜನ ಅತ್ತಿಗೆದಿರು ಇದ್ದರು. ಸೊ ಆ 3 ಜನ ಅತ್ತಿಗೆದಿರು ಒಂದೊಂದೇನೋ ಪರ್ಚೇಸ್ ಮಾಡಿದ್ರು. ಬಟ್ ನಾನೇನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ ಈ ಬಾರಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಂತೆಂಥ ಸ್ಟ್ಯಾಚ್ಯೂಗಳು ಅಂತೀರ, ಎಂತೆಂಥ ಏನು ತಾಮ್ರದ್ದು, ಹಿತ್ತಾಳೆದು, ಪಿಂಗಾಣಿದು, ಆ್ಯಂಟಿಕ್ ಪೀಸ್ಗಳು ಅಂತ ಏನು ಹೇಳ್ತೀವಿ, ಎಂತೆಂಥ ಇತ್ತು ಗೊತ್ತಾ. ನಿಜವಾಗ್ಲೂ ನೋಡ್ತಿದ್ರೆ ನಮ್ಮ ಮನ ಸೆಳೆಯೋದು ಆ ರೀತಿ ಇತ್ತು. ಮತ್ತು ಈ ರೀತಿ ಕಲೆಕ್ಷನ್ಸು ಬೆಂಗಳೂರಿನಲ್ಲಿ ನಿಮಗೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಈ ಕೋಣ ನೋಡ್ತಿದ್ದೀರಾ ಅಲ್ವಾ, ಕಾಯಿ ಕಾಲಿದೆ, ಉದ್ದಕ್ಕೆ ಬೆನ್ನಿದೆ ನೋಡಿ. ಈ ಕಲೆಕ್ಷನ್ಸ್ ಏನಿದೆ, ಬುದ್ಧ ಈ ವಿಗ್ರಹಗಳು ಸಿಕ್ಬಿಡುತ್ತೆ. ಬಟ್ ಕೆಲವೊಂದು ಕಲೆಕ್ಷನ್ಸ್ ಇದ್ದಾವೆ, ಆ ಕಲೆಕ್ಷನ್ಸ್ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಎಲ್ಲೂ ಸಿಗೋದಿಲ್ಲ. ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ಮತ್ತು ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರುವಂಥ ಆ್ಯಂಟಿಕ್ ಪೀಸ್ಗಳು ನೋಡಿ. ಇದಂತೂ ನಿಜವಾಗ್ಲೂ ಈ ಕುದುರೆಗಳು ನೋಡಿ, ಓ ಸುತ್ತಾ ಇದ್ರೆ ಶಬ್ದ ಬರುತ್ತೆ.
ಇನ್ನೊಂದು ಮಾಡಿ ಇವಾಗ ಮಾಡಿ ಬರುತ್ತೆ.
ಇದ್ರ ವಿಶೇಷತೆ ಏನಪ್ಪ ಅಂದರೆ ಓಂ ಅಂತ ಶಬ್ದ ಬರುತ್ತೆ, ಅದೇ ತುಂಬ ವಿಶೇಷವಾದಂಥ. ಇದು ವಿಷ್ಣುವಿನ ಮುಖ. ಇದನ್ನು ಈ ರೀತಿ ಓಪನ್ ಮಾಡಿದ್ರೆ ನೋಡಿ ಈ ರೀತಿ ಕಳಸ ಆಗಿ ಪರಿವರ್ತನೆ ಹೊಂದುತ್ತೆ. ಮತ್ತು ಇನ್ನೊಂದೇನಪ್ಪ ಸ್ನೇಹಿತರೆ ಅಂದರೆ, ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗುತ್ತೆ. ಈ ಶಬ್ದ ಬಂತಲ್ಲ ಅದು, ಅದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ನೆಗೆಟಿವಿಟಿನ ಮನೆಯಿಂದ ದೂರ ಇಡುತ್ತೆ ಅಂತ ಹೇಳಿ. ಸೊ ಈ ನೋಡಿ, ಈ ಕುದುರೆಗಳನ್ನೇ ನಾ ಹೇಳಿದ್ದು ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡ್ತಾ ಇದ್ರೆ ನಿಜವಾಗ್ಲೂ ಕಣ್ಣು ಮನ ಎಲ್ಲ ಸೆಳೆಯುತ್ತೆ. ಆ ಏನು ಹೇಳ್ತೀರಿ, ಈ ಗೊಂಬೆಗಳು ನಮ್ಮನ್ನು ಕೈ ಬೀಸಿ ಕರೀತಿದ್ದಾವೇನೋ, ಬನ್ನಿ ಕುತ್ಕೊಳ್ ಬನ್ನಿ ನಮ್ಮ ಜೊತೆ ಅಂತ ಆ ರೀತಿ ಫೀಲ್ ಆಗುತ್ತೆ ನನಗೆ. ನಿಜವಾಗ್ಲೂ ತುಂಬಾ ಖುಷಿಯಾಯಿತು ನೋಡಿ. ಒಂದೊಂದು ಒಂದೊಂದಕ್ಕಿಂತ ಒಂದೊಂದು ತುಂಬ ಚೆನ್ನಾಗಿದೆ.
ಇದರಲ್ಲಿ ಸುಮಾರು ಕಂಚಿನವಿದೆ, ಆ್ಯಂಟಿಕ್ ಪೀಸ್ ಇದ್ದಾವೆ, ತಾಮ್ರದವಿದ್ದಾವೆ, ಹಿತ್ತಾಳೆದಿದ್ದಾವೆ, ಬ್ರಾಸ್ದಿದೆ, ಎಲ್ಲ ತರಹದ್ದು ಕೂಡ ನೀವಿಲ್ಲಿ ನೋಡಬಹುದು. ನಟರಾಜ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇವ್ರ ಅಂಗಡಿ ಅಡ್ರೆಸ್ ಕೂಡ ಹಾಕಿರ್ತೀನಿ, ಬೇಕಂದರೆ ನೀವು ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು. ನನ್ನ ಹೆಸರು ಕೂಡ ಹೇಳಿ ಅವ್ರಿಗೆ. ಸ್ನೇಹಿತರೆ, ಫೈನಲಿ ರೀಚ್ ಆದ್ವಿ ಮನೆಗೆ. ಆಲ್ಮೋಸ್ಟ್ 8 ಗಂಟೆ ಆಗಿದೆ ನೈಟು. ಎಲ್ಲ ಮುಗೀತು. ಸೊ ಈಗ ನೀಟಾಗಿ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗ್ಬಿಟ್ಟು ಮಲ್ಗೋದಷ್ಟೇ, ಸಾಕಾಗಿದೆ. ಊಟ ಕೂಡ ಅಲ್ಲೇ ಮಾಡ್ಕೊಂಬಂದ್ಬಿಟ್ವಿ ಹೊರಗಡೆ ಹೋಟ್ಲಲ್ಲಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.